ಏನು ಮಾಡ್ತಪ್ಪ?
ಓದ್ತಿರ.
ಏನು ಸಬ್ಜೆಕ್ಟು?
ಸಮಾಜ ವಿಜ್ಞಾನ.
ಏನು ಕೇಳ್ತಾರ?
ಕೇಳತ್ತಾರ, ಪಾಠ ಹೇಳ್ತಾರ, ದಿನ ಇಟ್ಟಿಟ್ಟು.
ಪಾಠ ಹೇಳ್ತಾರ.
ಹ್ಞೂ.
ಇವೆಲ್ಲ ಕಡೆಗೆ ಒಂದು ಕಡೆಗೆ ಹಸ ತೆಗ್ದಿಡು. ಪೆನ್ನ ಗಿನ್ನ ಇವು ಕಾಪಿಗಳು ಹಿಂಗೆ ಅವಲ್ಲ, ಇಟ್ರೆ ಈ ಕಡೆ ಇಟ್ಟು ಬಿಡ್ಬೇಕು ಹಿಂಗೆ. ಪೆನ್ ಇಡು ಇಲ್ಲಿ, ಪೆನ್ ಅದ್ರಾಗ ಹಾಕು, ಅದ್ರಾಗ ಇನ್ನೊಂದಿತ್ತಲ್ಲ ಪೆನ್. ಹ್ಞೂ ರೆಡಿ, ಓದ್ಕೊಂಡು ಕೂಡ. ಸ್ನೇಹಿತರೆ ನೋಡಿ, ಬೆಕ್ಕು ಮನ್ಕೊಂಡಿದೆ, ಪ್ರಿಯ ಮನ್ಕೊಂಡಿದ್ದಾಳೆ, ವೆಂಕಟೇಶ ಕೂಡ ಮನ್ಕೊಂಡಿದ್ದಾನೆ, ದೇವರಾಜ ಅಲ್ಲಿ ವೆಂಕಟೇಶ ಓದ್ತಾ ಇದ್ದಾನೆ. ಏನು ಮಾಡಕತ್ತಡಿ? ಅದೇನಾ?
ಕುಂಬಳಕಾಯಿ ಪಲ್ಯ.
ಇಲ್ಲೇನು ಬರೇ ಬೋಗಣಿ ಇಟ್ಟಿದ್ದಿ?
ಓಣಾಗ.
ರೆಡಿ ಅದ ನಾವು ಸಾಲಿ?
ರೆಡಿ ಅದೇ.
ಟಿಫಿನ್ದಾಗ ಏನು ಕಟ್ಕೊಂಡು?
ಕುಂಬಳಕಾಯಿ ಪಲ್ಯ.
ಕುಂಬಳಕಾಯಿ ಪಲ್ಯ.
ಹ್ಞೂ, ಅನ್ನ ಚಂದ ಮಾಡಲ್ಲ.
ಯಾಕೆ ಸಾಲ್ಯಾಗ ಮಾಡಕ್ಕಿಲ್ಲ? ಯಾಕೆ?
ಗೊತ್ತಿಲ್ಲ.
ಯಪ್ಪ ಚಂದ ಮಾಡ್ತಾರ, ಇವರಿಗೆ ಚಂದ ಆಗಲ್ಲ ಅನ್ಸ್ತದೆ.
ಇಲ್ಲ, ಅವ್ರ ಶಾಲೆಗೆ ಅಷ್ಟೇ ಚಂದ ಮಾಡ್ತಾರೆ.
ನಿಮ್ಮ ಸಾಲ್ಯಾಗ
ನಾವು ಶಾಲ್ಯಾಗನ ಹಿಂಗೆ ಮಾಡ್ತಾರ.
ಚಲೋ ಮಾಡ್ತಾರ?
ಹ್ಞೂ.
ನಮ್ಮ ಶಾಲ್ಯಾಗ ಚಲೋ ಮಾಡಲ್ಲ.
ಎಲ್ಲ ಚಂದ ಮಾಡ್ತಾರ.
ಉಂಡು ನೋಡಿ ಬಂದು.
ನಮ್ಮ ಶಾಲ್ಯಾಗಂತ ಚಂದ ಮಾಡ್ತಾರ ಮತ್ತೆ ಒಂದು.
ಹ್ಞೂ, ಇವ್ರ ಶಾಲ್ಯಾಗ ಚಿತ್ರಾನ್ನ ಮಾಡ್ತಾರೆ, ಉಪ್ಪಿಟ್ಟು ಮಾಡ್ತಾರೆ. ನಮ್ಮ ಶಾಲೆಗೆ ಏನು ಮಾಡಲ್ಲ. ಬರೀ ಅನ್ನ, ಬರೀ ಅನ್ನ ಸಾರು ಮಾಡ್ತಾರೆ.
ನಿಮ್ಮ ಸಾಲ್ಯಾಗ ಏನು ಮಾಡಲ್ಲ? ಮತ್ತೆ ಇಲ್ಲಿನ ಅನ್ನ ಸಾರ ಬೇಕತ್ತಲ್ಲ.
ಇಲ್ಲ, ಅಲ್ಲಿ ಚಂದ ಆಗಲ್ಲ.
ಹ್ಞೂ.
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ದೇವರಾಜ ಪೂರ ತಲೆ ಕಟ್ಟಿಂಗ್ ಹೆಂಗೆ ಮಾಡ್ಸ್ಕೊ ಬಂದಾನ. ಇವತ್ತು ಇರೋ ಥರ ಕಾಣಿಸಕತ್ತಾನ. ಒಂದು ಕಾಮಿಡಿ ವಿಡಿಯೋ ಮಾಡ್ಬೇಕು. ಈಗ ಮೈ ತೊಳ್ಕೊಂತಾನವ. ಆ ಕನ್ನಡಿಯಲ್ಲಿ ನೋಡಕತ್ತಾನ ಅನತ, ಭಾರಿ ಕಾಣಕತ್ತ. ಸಾಲು ಗಂಟೆ
ಹ್ಞೂ.
ಎಷ್ಟೇ ಟೈಮ್?
ಒಂಬತ್ತು ಗಂಟೆ.
ಅವೆಲ್ಲ ಬೇಕನ?
ಹ್ಞೂ.
ಏನು ಮಾಡ್ತೇವೆ ನಾವು?
ಅವಾಗ ಗಣಿತ.
ಹಾಂ,
ಗಣಿತ.
ಅಲ್ಲಿ ಶಾಲೆಗೆ ನಾನು ಡಿಸೈನ್ ಇಳಿಸ್ತೀರೇನು?
ವ್ಯವಸಾಯ ಡಿಸೈನ್ ಇರಲ್ಲ, ಚಿತ್ರಗಳು ಇರ್ತಾವ ಅಭ್ಯಾಸದ.
ಅಡ್ರೆಸ್?
ಹ್ಞೂ ಹ್ಞೂ ಹಿಂಗಿರ್ತಾವ.
ಹಾಂ, ಅದೇ ಒಟ್ಟು ಚಿತ್ರಗಳು ಇರ್ತಾವನು.
ಹಾಂ.
ಹ್ಞೂ, ಅವು ಅಲ್ಲೇ ಶಾಲೆಗೆ ಇಳಿಸ್ಬೇಕನು?
ಶಾಲೆಗೆಲ್ಲ ಸ್ವಲ್ಪ ಬೋರ್ಡ್ ಮ್ಯಾಗ ಕರಿತಾರ, ಹೋಗಿ ಮಾಡೋರು ಮಾಡ್ತಾರ, ಮಾಡ್ಲಾರ ಇರ್ತಾರೆ.
ಹ್ಞೂ ಹ್ಞೂ ಬಾಯ್.
ಹೋಯ್ತು. ಬಾಯ್.
ಏನು ಮಾಡಕತ್ತೀರ ಮತ್ತೆ ಅಡುಗೆ?
ನಾನು
ಹಾಂ,
ಅನ್ನ ಮಾಡ್ತೇವೆ, ಅನ್ನ ಚಿತ್ರಾನ್ನ.
ಚಿತ್ರಾನ್ನ ಮಾಡ್ತೀರಿ ರಾತ್ರಿ ಅಂದ?
ಹ್ಞೂ ಹ್ಞೂ.
ಇದು ಪೂರಾ ಬಾಟ್ಲಿನೇ ಇಲ್ಲಿಗೆ ತಂದಿಡ್ಬೇಕನ್ನಿದು ಆಗತ್ತಾಕ. ಸ್ನೇಹಿತರೆ ನೋಡಿ, ಇದು ಐಲ್ ಏನಿದೆ ಆಗತ್ತಾಕ ಏನಿದಪ್ಪ ಅಂದ್ರೆ ಎಣ್ಣೆ ಇಲ್ಲೇ ಇಡ್ತಾರ.
ಯಾಕಿಲ್ಲ ನನ್ನ ಕೈ ನೋಡಿ ಅಂತ
ಹಾಕ್ರಿ ಹಾಕ್ರಿ ಹಾಕ್ರಿ,
ಹಾಕ್ಲಿ.
ಇದ್ರಾಗ ನೀರ ನೀರು.
ನೀರು ಜಾನಿಸ್ಬೇಕು ಅವು.
ಕೈಯನ್ನು ಸುಟ್
ಮಾಲಿ ಡ್ಯಾನ್ಸ್ ಐತೆ, ಮಾಲಿ ತಂದು.
ಹ್ಮ್
ಅಯ್ಯೋ, ಆ ಬಡಿ ಒಂದು ಸ್ಟೆಪ್ ಹಾಕಲ್ಲ, ಅದ್ರಾಗ ಬರ್ತದೆ ಹಂಗೆ.
ಎವಡಿ ಬಿಡಿ ಡ್ಯಾನ್ಸ್.
ಚಂದ ಬರ್ತಾ ಡ್ಯಾನ್ಸ್.
ಹ್ಞೂ, ಹೊಡಿ ಹೊಡಿ.
ಮೈಗೆ ಸಂಪಿಗೆ ಹೋದರು ನೀ ನನಗೆ ಉಣಲ ಉಣಲ ಕರುಣೆ ಮಾಲೀಕ ನೀನಲ್ಲ ಮತರು ಇರ್ತಾರಲ್ಲ.
ಹ್ಞೂ, ಅದು ಪದ ಹಚ್ಚಿದ್ರೆ ಚಂದ ಬರ್ತಿತ್ತು ಅದು.
ಮೆಣಸಿನ್ಕಾಯಿ ಹಾಕಿ ಬರ್ತದೆ.
ಏನದ ಎಂತ ಬರಿ ಉರಿಯಕತ್ತೀರಲ್ಲ.
ಅಳ್ಳಾಡಿಸ್ಬಾರ್ದು ಬೋಗಣಿ, ಹಂಗೆ ಮಾಡ್ಬೇಡ.
ಅಡಿಗೆ ರೆಡಿ ಆಗ್ಯದ? ಕುಂಬಳಕಾಯಿ ಪಲ್ಯ ಏನವ ಮಾಡಿ ಜಲ್ದಿ ಜಲ್ದಿ.
ಚಿತ್ರಾನ್ನ.
ಚಿತ್ರಾನ್ನ ಮಾಡಕತ್ತಾಳ.
ಹ್ಮ್.
ನೀನು ಉಣತಿಲ್ಲ?
ಏನು ಹಸ್ಬೆಂಡ್ ಉಂಡು ಹೋಗ್ ಸರಿ.
ಬಿಳಿ ಅನ್ನ ಉಣತೇನ್ ಚಿತ್ರಾನ್ನ ಉಣತೆ?
ಯಾವ್ದ ನೋಡ್ಬೇಕು ಕೆಂಪಾಶಿ ಯಾವ್ದ?
ಇದ್ ಹಂಗಾದ್ರ ನೋಡವ, ಸ್ವಲ್ಪ ನಿಧಾನ ಮಾಡ.
ಏ ನಾನು ಇವಾಗ ಹಸ್ವ ಜಗ್ಗಿ.
ಮಾಡು ಮಾಡು, ಉಂಡೋತನ್ ಸ್ವಲ್ಪ. ಹಬ್ಬ ಹಬ್ಬ ಹಿಡ್ಕಲೆ ಹಿಡ್ಕಲೆ ಆವೀಸ್ ಹಿಡ್ಕಲೆ. ಏ ಬಂದು ಬಂದು ಈ ಕಡೆ ಬಂದು ಹೋಸ್.
ಏ ಉಳ್ಳಾಕದ್ ನಾನು ಗಂಗಳ ಬಿಟ್ಟು ಆ ಕಡೆ ಹೋಗು.
ಸ್ನೇಹಿತರೆ, ರಾತ್ರಿಯಲ್ಲಿ ನಿದ್ದೆ ಇರಲಿಲ್ಲ. ಯಾಕಂದರೆ ಎರಡು ಗಂಟೆಗೆ ಎದ್ದುಬಿಟ್ಟು ಬೆಂಡೆಕಾಯಿ ಮಾರೋದಕ್ಕೆ ಮಾರ್ಕೆಟ್ಗೆ ಹೋಗಿದ್ದೆ. ಅದಕ್ಕೆ ಒಂದು ಹನ್ನೆರಡು ಗಂಟೆಯಿಂದ ಈಗ ಎರಡೂವರೆ ಎರಡು ಗ ಎರಡು ಗಂಟೆ ನಲ್ವತ್ತು ನಿಮಿಷ ಟೈಮ್ ಆಗಿದೆ. ಇಷ್ಟೊತ್ತೇನಿದೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ನಾನು. ಇವಾಗ ಏನಿದೆ ಹೊಲಕ್ಕೆ ಹೋಗ್ತೀನಿ, ಅಲ್ಲಿ ರೂಟೋವೇಟರ್ ಹೊಡೆಯೋದಿದೆ. ಸ್ನೇಹಿತರೆ, ಈಗ ಅರ್ಧ ಹೊಲ ಏನಿದೆ ರೂಟೋವೇಟರ್ನ ಹೊಡೆದಿದ್ದೀನಿ. ಇವಾಗ ಇನ್ನೊಂದು ಸರ್ತಿ ಏನಿದೆ ಸ್ವಲ್ಪ ಸಾಲಲ್ಲಿ ಉಳ್ಕೊಂಡಿದೆ, ಇನ್ನೊಂದು ಸರ್ತಿ ಒಂದು ಅರ್ಧ ಗಂಟೆ ಆಗುತ್ತೆ, ಅದೊಂದಿಷ್ಟು ಹೊಡಿಬೇಕು. ಇದರಲ್ಲಿ ಪೆಟ್ರೋಲ್ ಕಲಸ್ ಆಗಿದೆ, ಸ್ವಲ್ಪ ನೀರು ಕೂಡ ಇಲ್ಲ ಇಲ್ಲಿ. ಅಲ್ಲಿ ನಮ್ಮ ಹೊಲದಲ್ಲಿದೆ, ಅಲ್ಲಿಗೆ ಹೋಗಿ ಕುಡಿದು ಬರಬೇಕು. ಅದ್ರಗೋಸ್ಕರ ಇವಾಗ ಸ್ವಲ್ಪ ನಿಂತಿದ್ದೀನಿ. ಒಂದು ಅರ್ಧ ಲೀಟ್ರ್ ಪೆಟ್ರೋಲ್ ಆದರೆ ಇದಿಷ್ಟು ಪೂರ್ತಿ ಕಂಪ್ಲೀಟ್ ಆಗುತ್ತೆ. ತೊಗೊಂಡು ಬರ್ತೀನಿ ಹೋಗ್ಬಿಟ್ಟು. ಸ್ನೇಹಿತರೆ, ಈಗ ನಾನು ಮಾವಿನ ಗಿಡದಲ್ಲಿ ಇತ್ತಿದ್ದೀನಿ. ಯಾಕಪ್ಪ ಅಂತಂದರೆ ವೀಡಿಯೋ ಅಪ್ಲೋಡ್ ಆಗ್ತಾಯಿಲ್ಲ ನೋಡಿ, ಎಷ್ಟೊಂದು ಹೈಟಲ್ಲಿ ಇದ್ದೀನಿ ಅಂತ. ಆ ವಿಡಿಯೋ ಅಪ್ಲೋಡ್ ಆಗ್ತಾಯಿಲ್ಲ. ಇಲ್ಲಿ ಫೈವ್ ಜಿ ನೆಟ್ವರ್ಕ್ ಬರುತ್ತೆ. ಒಂದು ವಿಡಿಯೋ ಏನಿದೆಪ್ಪ ಅಂದರೆ ಅದು ಹದಿನಾಲ್ಕು ನಿಮಿಷದ ವಿಡಿಯೋ, ಅದು ಫೋರ್ ಕೆಯಲ್ಲಿ ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಟ್ರೈ ಮಾಡ್ತಾ ಇದ್ದೀನಿ, ಆಗ್ತಾನೆ ಇಲ್ಲ. ಅದ್ರಗೋಸ್ಕರ ಇಲ್ಲಿ ಗಿಡದ ಮೇಲೆ ಏರಿರೋದು. ಇವಾಗ ಕೆಳಗಿಳಿಬೇಕು, ಇನ್ನೂ ಸ್ವಲ್ಪ ಉಳಿದಿದೆ. ಒಂದು ಹತ್ತು ಇಪ್ಪತ್ತು ನಿಮಿಷ ಆಯಿತು ಗಿಡದ ಮೇಲೆ ನಿಂತ್ಬಿಟ್ಟು. ಇವಾಗ ಹೆಂಗೆ ಕೂಡ ಯಾದಗಿರಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಫೈವ್ ಜಿ ನೆಟ್ವರ್ಕ್ ಅಂತೂ ಫುಲ್ ಸಿಗುತ್ತೆ, ಅಲ್ಲೇ ಅಪ್ಲೋಡ್ ಮಾಡ್ಕೊಳ್ತೀನಿ ವಿಡಿಯೋನ. ಸಾಯಂಕಾಲ ಆರು ಗಂಟೆ ಟೈಮ್ ಆಗ್ತಾಯಿದೆ. ಇವಾಗ ಅದು ಗಳೆ ಹೊಡೆದ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ಸದಿ ತೆಗಿತಾ ಇದ್ದಾರೆ ಇನ್ನೂ ಕೂಡ, ಅಲ್ಲಿ ಹೆಣ್ಮಕ್ಳು ಸದಿ ತೆಗಿತಾ ಇದ್ದಾರೆ. ಇವಾಗ ನಾನು ಸ್ವಲ್ಪ ಯಾದಗಿರಿಗೆ ಹೋಗ್ಬೇಕು, ಕೆಲಸ ಇದೆ. ಡೈಲಿ ಯಾದಗಿರಿ ಕೆಲಸ ಅಂತ ಏನಾದರೂ ಒಂದು ಹಿರೇ ಇರುತ್ತೆ. ಇವಾಗ ಕೂಡ ಹೋಗ್ಬೇಕು. ಅದು ನನಗೆ ಡೈಲಿ ಸಾಯಂಕಾಲ ಆಗ್ತದೆ ನೋಡಿ, ಅಲ್ಲಿ ಮಾಡ ಕೂಡ ಆಗ್ತದೆ, ಮಳೆ ಅಲ್ಲಿ ಬರ್ತದೆ ಆಲ್ರೆಡಿ ಆ ಕಡೆ, ಈ ಕಡೆ ಕೂಡ ಬರ್ಬೋದು, ಹೇಳೋದಕ್ಕಾಗೋದಿಲ್ಲ. ಅದ್ರಗೋಸ್ಕರ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಇವಾಗ ಮನೆಗೆ ಹೋಗ್ಬಿಟ್ಟು ಇವಾಗ ಯಾದಗಿರಿಗೆ ಹೋಗ್ತೀನಿ. ದೇವರಾಜನ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ಇವಾಗ ನಾನು. ನೋಡೋಣ, ಮನೆ ಹತ್ರ ದೇವರಾಜ ಇದ್ದನಪ್ಪ ಅಂತಂದ್ರೆ ಅವನು ಕರ್ಕೊಂಡು ಹೋಗ್ತೀನಿ. ನೋಡಿ ಸ್ನೇಹಿತರೆ, ಬದನೆ ಗಿಡಗಳು ಹೇಗೆ ಬಂದಿದ್ವು ಅಂತ. ಇದು ಸ್ವಲ್ಪ ರೋಗ ಬರ್ತಾ ಇದೆ ಇದಕ್ಕೆಲ್ಲ ನೋಡಿ, ಹಿಂಗೆ ಎಲೆಗಳೆಲ್ಲ ಮುದ್ದೆ ಆಗ್ತಾ ಇದ್ದಾವೆ. ಇದೇ ಎಣ್ಣೆ ಹೊಡಿತಾ ಇದ್ದೇನೆ ಅಂದ್ರೂ ಕೂಡ ಕಡಿಮೆ ಆಗೋಲ್ತು ಇದಕ್ಕೆ. ತುಂಬ ಚೆನ್ನಾಗಿದಾವೆ, ದೊಡ್ಡ ದೊಡ್ಡ ಗಿಡ ಎಲ್ಲ ಆಗಿದ್ದಾವೆ ನೋಡಿ ಹೆಂಗಾಗಿದಾವೆ ಒಂದೊಂದು ಗಿಡಗಳು ಎಷ್ಟೆಷ್ಟು ಹತ್ರ ಬೆಳೆದಿದ್ದವು ಅಂತ.
ಅವಾಗ ಬಂದಾನಲ್ಲ
ಬಾಬಾ
ಎಲ್ಲಿ ಬಂದ
ಆ ಇಬ್ಬರು ದೇವದೇವ್ರ ಆ ಕಡೆ ಹೋಗ್ಯಾರ.
ಬಾಬರೇ ನಿಂದ್ರಿ, ವಿಡಿಯೋ ಮಾಡ್ಲಕತ್ತಾನ.
ಕಂಡಿದ್ದಾವ ಮಾರಿ.
ಬಾಬಾ ಮೂರ್ ಬುಕ್ ತಂತವ್ರ ಅಕ್ಕೋರು.
ಏನು ಮೂರು ಬುಕ್ ಎದಕ್ಕೆ?
ಬರೆಯಲ್ಲ ಏನ್ ಮಾಡವ,
ಬೇಕು ಬೇಕು
ಹಾಂ
ಬರೆಯಲ್ಲಪ್ಪ, ಬರೀ ಆಟ ಆಡೋದು.
ಆಯ್ತಾಯ್ತು,
ಫೇರ್ ಹಚ್ಚಕ್ ಬೇಕಲ್ಲಿ.
ಹ್ಞೂ ಫೇರ್ ಹಾಕತ್ತಾರ ಅವ್ರು.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಏನದ ಪುಟ್ಟ ಜಗ್ಗಿ ಹಿಡ್ಕೊಂಡು ಕುಂತಲ್ಲ,
ಏನ್ ತಂದಿ ಡ್ಯೂಟಿ ಅನ್ನ ಯಾರು ತಂದು ಕೊಟ್ಟರು?
ಅದು ದೇವರಾಜ ಕೊಟ್ಟ ಎಲ್ಲ ಕಲಸ ನೋಡಿ ಎಲ್ಲ ಬರಷ್ಗೆ.
ಏನದು? ಯಾರು ತಂದಾರ ಅದು?
ನಿಕ್ ತಂದಾರ ತಂದಿದ್ರ.
ಹಾ
ಈಗ ಟೈಮ್ ಏಳು ಗಂಟೆ ಆಗ್ತದೆ. ಯಾದಗಿರಿಗೆ ಹೋಗ್ತದೆ, ನಾನು ದೇವರಾಜ ಹೋಗ್ತದೆ. ಪ್ರಿಯ ಕೂಡ ನಾನು ಬರ್ತೀನಿ ಅಂತ ಅಳ್ಳಕತ್ತಾಳ. ಆಕೆಗೆ ಹೇಳಿ ಸ್ವಲ್ಪ ರಮ್ಸಾಕತ್ತೀವ್ರಿ. ಇಲ್ಲ ಹುಡುಗ ನಡ್ದದ್ರಿ, ಮಾತುಕತೆ ನಡ್ದದ, ರಮ್ಸಾಕತ್ತೀವಿ. ಆ ಮೂರು ಕಾಪಿ ಬೇಕಂತ ಇಪ್ಪತ್ತೈದು ರೂಪಾಯಿ ಒಂದಿದ್ದದ್ದು ಕೊಡಿಸ್ತೀವಿ ಅಂತ ಹೇಳಿ. ಆದ್ರೂ ಕೂಡ ಆಕೆ ಏನದಪ್ಪ ಅಂದ್ರೆ, ಇಲ್ಲ ನಾನು ಬರ್ತೀನಿ ನಾನು ಯಾದಗಿರಿಗೆ ಅಂತ. ಏನೋ ಏನ್ ಕತೆ ಯಾದಗಿರಿ ಅಂದ್ರೆ ತೆಯ್ಯ ತಕ್ಕ ತೆಯ್ಯ ತಕ್ಕ ಕುಣಿತಾಳ, ಏನ್ ಮಾಡ್ಬೇಕಂತ ಗೊತ್ತಾಗವಲ್ತು. ಅದಕ್ಕೆ ಏಳು ಗಂಟೆ ಆಗಿದೆ, ಕತ್ತಲಾಗುತ್ತೆ ಹೋಗೋಷ್ಟಿಗೆ. ಬನ್ನಿ ಸ್ನೇಹಿತರೆ, ಯಾದಗಿರಿ ಒಂದು ರೌಂಡ್ನ ಹಾಕೊಂಡ್ ಬರೋಣ. ಯಾರು ಬಂದ್ರ
ಬಾಬಾ
ನಿನಗೆ ಏನ್ ಬೇಕು ಹೇಳಲ್ಲ?
ಅಪ್ಪ ಇಪ್ಪತ್ತೈದು ರೂಪಾಯಿ ಮೂರ್ ಕಾಪಿ.
ಹ್ಮ್ ಇಪ್ಪತ್ತೈದು ರೂಪಾಯಿ ಮೂರು ಕಾಪಿ.
ಮತ್ತಾಗ್ಯಪ್ಪ
ಪ್ರಿಯ.
ಬುಡ ಏನ್ ಮಾಡ್ದ?
ಗಾಡಿ ತಿರ್ಕಾಸ್ಕೊಂಡ್ರಲ್ಲಪ್ಪ ಮತ್ತೆ. ಸ್ನೇಹಿತರೆ, ನಾವ್ ಇವಾಗ ಯಾದಗಿರಿ ಹೊಂಟಿದ್ವಿ. ಅಲ್ಲಿ ಅಪ್ಪ ಗಾಡಿ ತಿರ್ಸಕ್ ಕುಂತಿದ್ದಾನೆ. ಇದೇ ನೋಡಿ ನಮ್ಮೂರು ಮನ್ನೈ ತಾತನ ಗುಡಿ. ಇದುಷ್ಟು ಇಲ್ಲಿ ಮದ್ವೆಗಳು ಅವು ಇಲ್ಲೇ ಜಾಸ್ತಿ ಆಗೋದು.
ಸ್ನೇಹಿತರೆ, ನಾವು ಯಾದಗಿರಿ ಕೆರೆ ಮೇಲೆ ಇದ್ದೀವಿ. ನೋಡ್ರಿ ಹೆಂಗಿದೆ ವ್ಯೂ, ಸೂಪರ್ ಆಗಿದೆ. ಬಜ್ ತಿಂತಿ?
ಹಾಲ್ಗಡ್ಡೆ.
ಹಾಲ್ಗಡೆ ಬಜ್.
ನಮಸ್ತೆ ಅಣ್ಣ. ನಮಸ್ತೆ ಅಣ್ಣ. हमारे भाई को देखता हाथ पिला रे भाई. ನಿಂದು ವಿಡಿಯೋ ನೋಡ್ತೀರಿ ಅಣ್ಣ.
ಒಳ್ಳೇದು ಒಳ್ಳೇದ್ರಿ. ಹ್ಮ್ ಹಾ
ಹ್ಮ್
ಹೆಂಗ ಚಲೋ.
ಚಂದ.
ಈಗ ಯಾದಗಿರಿಗೆ ಹೋಗ್ಬಿಟ್ಟು ಬಂದಿದ್ದೀವಿ. ಇದು ಹಾಲಿನ ಕಾಟನ್ ಎಲ್ಲಿಡುತ್ತೆ? ಹಾ ನೋಡಿ, ಬೆಕ್ಕು ಬಂದಿದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗೋಣ. ಹಲವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.